ಎಲ್ಲರಿಗೂ ನಮಸ್ತೆ. ನಮ್ಮೆಲ್ಲರಿಗೂ ತಿಳಿದ ಹಾಗೆ ರಾಮಾಯಣ ಕತೆ ತಿಳಿದುಕೊಳ್ಳುವುದು ತುಂಬ ಪ್ರಾಮುಖ್ಯವಾಗಿರುವಂಥದ್ದು. ಸಚಿತ್ರ ರಾಮಾಯಣವನ್ನು ಇಂದಿನಿಂದ ಶುರು ಮಾಡ್ತಾ ಇದ್ದೀನಿ ನಾನು. 125 ವರ್ಣಚಿತ್ರಗಳೊಂದಿಗೆ ಮಹರ್ಷಿ ವಾಲ್ಮೀಕಿಯವರು ರಚಿಸಿರುವಂತಹ ಮಹಾಕಾವ್ಯದ ಸಂಪೂರ್ಣ ಕಥಾನಕವನ್ನು ನಿಮ್ಮೊಂದಿಗೆ ಹೇಳಲು ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಜೊತೆಗೆ ಈ ಒಂದು ಕತೆ ನಿಮಗೆ, ರಾಮಾಯಣದ ಕತೆ ನಾನು ಹೇಳುವಂಥದ್ದು ನಿಮಗೆ ಇಷ್ಟವಾದರೆ ದಯವಿಟ್ಟು ನೀವು ಲೈಕನ್ನು ಕೊಡೋದರ ಮೂಲಕ ಪ್ರೋತ್ಸಾಹವನ್ನು ನೀಡಿ. ಬನ್ನಿ, ಮೊದಲನೇ ಒಂದು ಚಿತ್ರದ ಮೂಲಕ ರಾಮಾಯಣವನ್ನು ತಿಳ್ಕೊಳ್ತಾ ಹೋಗೋಣ. ಮಹರ್ಷಿ ವಾಲ್ಮೀಕಿ ಸ್ನಾನ ಮಾಡಿ ಬರಲು ತಮ್ಮ ಆಶ್ರಮದಿಂದ ಒಮ್ಮೆ ತಮಸಾ ನದಿಯ ತೀರಕ್ಕೆ ಬಂದಾಗ ಅಲ್ಲಿ ಕ್ರೌಂಚ ಪಕ್ಷಿಗಳ ಜೋಡಿಯೊಂದು ಪರಸ್ಪರ ಪ್ರೇಮಮಗ್ನವಾಗಿರುತ್ತವೆ. ಆಗ ಅಲ್ಲಿಯೇ ಅಡಗಿ ಕುಳಿತಿದ್ದ ಬೇಡನೊಬ್ಬನು ಆ ಹಕ್ಕಿಗಳಿಗೆ ಬಾಣವನ್ನು ಪ್ರಯೋಗಿಸುತ್ತಾನೆ. ಬಾಣ ತಗುಲಿದ ಹಕ್ಕಿ ನೋವಿನಿಂದ ವಿಲವಿಲ ಒದ್ದಾಡುತ್ತಾ ಕಿರುಚಿಕೊಂಡು ಕೆಳಗೆ ಬಿದ್ದು ಪ್ರಾಣ ಬಿಡುತ್ತದೆ. ರಾಮಾಯಣದ ಕತೆ ರಾಮ ಸೀತೆಯರ ವಿಯೋಗದ ಬಗೆಗೆ ಚಿಂತಿಸುತ್ತಿದ್ದ ಮಹರ್ಷಿಗೆ ದುಃಖ, ಶೋಕ, ಕೋಪಗಳು ಒಟ್ಟಿಗೆ ಬಂದು ಬೇಡನನ್ನು ಶಪಿಸುತ್ತಾರೆ. ಎಲೈ ಬೇಡನೆ, ಕಾಮಮೋಹಿತವಾಗಿದ್ದ ಜೋಡಿ ಕ್ರೌಂಚಗಳಲ್ಲಿ ಒಂದನ್ನು ಕೊಂದ ನಿನಗೆ ದೀರ್ಘಾಯುಷು ಇಲ್ಲದಂತಾಗಲಿ. ಹೀಗೆ ಮಹರ್ಷಿಗಳು ಬೇಡನಿಗೆ ಶಾಪವನ್ನು ನೀಡಿದರು. ಈ ಶಾಪ ತಮ್ಮ ಬಾಯಿಂದ ಬಂದ ಕೂಡಲೇ ಮಹರ್ಷಿಗಳಿಗೆ ಸತ್ತ ಹಕ್ಕಿಯ ಬಗೆಗೆ ದುಃಖ, ಒಂಟಿಯಾಗಿರುವ ಹಕ್ಕಿಯ ಬಗೆಗೆ ಮರುಕ, ಕರುಣೆ, ತಾವು ಶಾಪ ನೀಡಿದ ಬಗ್ಗೆ ವಿಷಾದ, ಈ ಎಲ್ಲ ಭಾವನೆಗಳಿಂದ ಮನಸ್ಸಿನಲ್ಲಿ ಚಿಂತೆ, ಶೋಕಗಳು ಕಾಡಲಾರಂಭಿಸಿದವು. ಹೀಗೆ ವಿಷಾದದಿಂದ ಕೊರಗುತ್ತಿರುವಾಗ ಸ್ವಯಂ ಬ್ರಹ್ಮದೇವರೇ ಬಂದು ಮಹರ್ಷಿಯನ್ನು ಸಮಾಧಾನಗೊಳಿಸಿ, ನೀವು ನುಡಿದ ಶಾಪವು ಶ್ಲೋಕ ರೂಪದಲ್ಲಿ ಛಂದೋಬದ್ಧವಾಗಿದೆ. ಇದನ್ನೇ ಮೂಲವಾಗಿಟ್ಟುಕೊಂಡು ರಾಮ ಸೀತೆಯರನ್ನ ಕುರಿತು ಕಾವ್ಯ ಬರೆಯಿರಿ ಎಂದು ಹೇಳಿದರಂತೆ. ರಾಮಾಯಣ ಕಾವ್ಯದ ಪ್ರತಿ ಪಾತ್ರದ ಅಂತರಂಗ ಮತ್ತು ಬಹಿರಂಗ ಸ್ವರೂಪ ವಿಚಾರಗಳು, ಪ್ರತಿ ಘಟನೆಯು ನಿಮ್ಮೆದುರು ಪ್ರತ್ಯಕ್ಷ ನಡೆಯುತ್ತಿರುವಂತೆ ನಿಮಗೆ ಕಾಣಿಸಲಿ ಎಂದು ವರವನ್ನು ನೀಡಿದರಂತೆ. ಹೀಗೆ ವಾಲ್ಮೀಕಿ ಮಹರ್ಷಿ ತಮ್ಮ ಅದ್ಭುತ ಕ್ರಿಯಾಶೀಲ ಪ್ರತಿಭೆ ಮತ್ತು ಬ್ರಹ್ಮರ ವರದ ಫಲವಾಗಿ ರಾಮಾಯಣ ಮಹಾಕಾವ್ಯವನ್ನು ರಚಿಸಿದರೆಂದು ಪ್ರತೀತಿ ಇದೆ.
ತ್ರಿಲೋಕ ಸಂಚಾರಿಯಾದ ನಾರದರು ವಾಲ್ಮೀಕಿ ಮಹರ್ಷಿಗಳನ್ನು ಭೇಟಿಯಾಗಿ ರಾಮನ ಕತೆ ಬರೆಯಲು ಸ್ಫೂರ್ತಿಯನ್ನು ಕೊಟ್ಟರೆಂದು ಒಂದು ನಂಬಿಕೆ ಕೂಡ ಇದೆ. ಲೋಕದಲ್ಲಿ ಅತಿ ಪ್ರಸಿದ್ಧನಾದ, ಸಕಲ ಗುಣ ಸಂಪನ್ನನಾದ, ಧರ್ಮನಿಷ್ಠನಾದ ಅತ್ಯುತ್ತಮ ವ್ಯಕ್ತಿಯ ಕುರಿತು ಹೇಳಿ ಎಂದು ಕೇಳಿದಾಗ ನಾರದರು ರಾಮನ ಕಥೆಯನ್ನು ವಾಲ್ಮೀಕಿ ಮಹರ್ಷಿಗಳಿಗೆ ಸಂಕ್ಷಿಪ್ತವಾಗಿ ತಿಳಿಸಿದರಂತೆ. ಕತೆ, ಕತೆಯ ಸೃಷ್ಟಿ ಕಾರ್ಯ, ಅದರ ಉದ್ದೇಶ, ಕಥಾವಸ್ತು, ಕಥಾನಾಯಕ ಎಲ್ಲವೂ ಉದಾತ್ತವೇ ಆಗಿರುವಾಗ ಅಂಥ ಕಥೆಯಾದ ರಾಮಾಯಣ ಮಹಾಕಾವ್ಯವು ಉದಾತ್ತವಾಗಿರುವುದರಲ್ಲಿ ಸಂಶಯವೇ ಉಳಿಯದಷ್ಟೇ. ವಾಲ್ಮೀಕಿ ರಚಿತ ಮಹಾಕಾವ್ಯವು ಬಾಲಕಾಂಡ, ಅಯೋಧ್ಯಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ ಮತ್ತು ಯುದ್ಧಕಾಂಡ ಎಂದು ವಿಭಾಗಿಸಲ್ಪಟ್ಟಿದೆ. ರಾಮನ ಮಕ್ಕಳಾದ ಲವಕುಶರಿಗೆ ವಾಲ್ಮೀಕಿ ರಾಮಾಯಣ ಮಹಾಕಾವ್ಯವನ್ನು ಹಾಡಲು ಕಲಿಸಿ ಆ ಮಕ್ಕಳು ಕಾವ್ಯವನ್ನು ಹಾಡಿ ಜನಪ್ರಿಯಗೊಳಿಸುತ್ತಾರೆ. ವಾಲ್ಮೀಕಿ ಮಹರ್ಷಿಯಿಂದ ರಚಿಸಲ್ಪಟ್ಟ ಈ ಕಾವ್ಯವು ಅಂದಿನಿಂದ ಇಂದಿನವರೆಗೂ ಭಾರತದಾದ್ಯಂತ ಜನಮನದಲ್ಲಿ ಸ್ಥಿರವಾಗಿ ರಾಮ, ಸೀತೆ, ಲಕ್ಷ್ಮಣ, ಹನುಮಂತ, ರಾವಣ ಮತ್ತು ಉಳಿದೆಲ್ಲ ಪಾತ್ರಗಳು ಜನಮನದಲ್ಲಿ ಒಂದಾಗಿವೆ. ಭಾರತದಾದ್ಯಂತ ನಾಟಕಗಳು, ಚಲನಚಿತ್ರಗಳು, ನರ್ತನ, ಸಂಗೀತ, ಹರಿಕತೆ, ಯಕ್ಷಗಾನ, ಕತೆ, ಕಾದಂಬರಿ ಹೀಗೆ ನೂರಾರು ರೀತಿಯ ರಚನೆಗಳಿಗೆ, ಕಲಾ ಪ್ರಕಾರಗಳಿಗೆ, ಕಲಾವಿದರಿಗೆ ಸ್ಫೂರ್ತಿ ನೀಡಿದೆ. ಭಾರತದ ಎಲ್ಲ ಭಾಷೆಗಳಲ್ಲಿ, ಇಂಗ್ಲೀಷ್ ಒಳಗೊಂಡಂತೆ ವಿಶ್ವದ ಎಲ್ಲ ಭಾಷೆಗಳಲ್ಲಿಯೂ ರಾಮಾಯಣ ಕಾವ್ಯ ಲಭ್ಯವಿದೆ. ಭಾರತದಾಚೆಗೆ Sri Lanka, Thailand, Java, Burma, Kamboja, Sumatra, Tibet, Indochina, Japan, Mexico ಮತ್ತು ಇನ್ನು ಅನೇಕ ದೇಶಗಳಲ್ಲಿಯೂ ರಾಮಕಥೆ ಪ್ರಚಲಿತವಿದ್ದು ಜನಪ್ರಿಯವಾಗಿದೆ. ಕೇಳಿದ್ರಲ್ವ ರಾಮಾಯಣ ಕಥೆಯನ್ನು? ದಯವಿಟ್ಟು ದಿನಾಲೂ ನಾನು ರಾಮಾಯಣ ಕಥೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ರಾಮನಿಗೆ ಜೈಕಾರವನ್ನು ಹೇಳುವುದರ ಮೂಲಕ ರಾಮಾಯಣ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.